ನಮಸ್ಕಾರ, Shakthi Astra Newsಗೆ ಸ್ವಾಗತ. ನಾನು ಕೀರ್ತಿ. ನಗರದ ಕನ್ನಡ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಶ್ರೀ ವಿದ್ಯಾಗಣಪತಿ ಗಮಕ ಶಿಕ್ಷಣಾಲಯ ಸಂಸ್ಥೆ ವತಿಯಿಂದ ಗಮಕ ಕಲಾರತ್ನ ಗಮಕಿ ಶೇಷಗಿರಿರಾವ್ರವರ ಸಾರಥ್ಯದಲ್ಲಿ ಲೋಕಗುರು ಭಗವಾನ್ ಶ್ರೀ ಶಂಕರ ಜಯಂತಿ ಹಾಗೂ ವಿಶ್ವಗುರು ಶ್ರೀ ಬಸವ ಜಯಂತಿ ಸಮಾರಂಭ ಕಾರ್ಯಕ್ರಮವು ಅರ್ಥಪೂರ್ಣವಾಗಿ ಜರುಗಿತು.
प्रणन्तुं स्तोतुं वा कथमकृतपुण्य प्रभवति तनीयांसं वासं तव चरणपङ्केरुहभवं विरिञ्चि सञ्चिन्वन् विरचयति लोकान् विकलम्।
तदनुसरणं तत्कृतफलं हरिब्रह्मा दीनामपि निकटभागमसुलभम्।
ಕೆರೆಯನ್ನ ಭೂಮಿ ಮೇಲೆ ಎಸೆಯೋದಕ್ಕಾಗೋದಿಲ್ಲ. ಯಾಕೆ? ಭೂಮಿ ದುಂಡಗಿದೆ, ತನ್ನ ಅಕ್ಷಕ್ಕೆ ವಾಲಿದೆ. ಹಾಗಂತ ನಾವು ಭ್ರಮಿಸ್ತೀವಿ. ಹಾಗೆಯೇ ಜಗತ್ತನ್ನು ನಾವು ಭ್ರಮಿಸಿದ್ದೇವೆ. ಇಲ್ಲಿ ಕಣ್ಣಿಗೆ ಕಾಣೋದೆಲ್ಲ ಸತ್ಯ ಅಂತೇಳಿ ನಿಜಕ್ಕೂ ಕೂಡ ಅಂತರ್ದೃಷ್ಟಿಯಿಂದ ನೋಡಿದಾಗ ಸತ್ಯದ ಗೋಚರ ಆಗುತ್ತೆ ಅನ್ನುವಂಥ ಸುಂದರ ಉದಾಹರಣೆಯನ್ನ ಆ ಸಣ್ಣ ಘಟನೆಯ ಮೂಲಕ ಅವರು ತೋರಿಸ್ಕೊಡ್ತಾರೆ. ಈಗ ರಾಣಿ ಗೋವಿಂದರಾಜ್ ಅವರು ಹೇಳಿದ್ರು, ಒಂದ್ಸಲ ಚಿನ್ಮಯಾನಂದರು ಒಂದ್ ಕಡೆ ಉಪನ್ಯಾಸವನ್ನು ಕೊಡ್ತಾ ಇದ್ರು. ಆ ಸಂದರ್ಭದಲ್ಲಿ ಗೀತಾ ಒಂದು ಉಪನ್ಯಾಸಕ್ಕೆ ಮೂವತ್ತು ಜನರಿದ್ರು, ಬರ್ತಾ ಹತ್ತು ಜನರಾದ್ರು, ನಾಲ್ಕು ಜನರಾದ್ರು, ಮೂರು ಜನರು, ಏನ್ ಎಲ್ಲ ಕಮ್ಮಿ ಆಗ್ತಿದಾರಲ್ಲ ಅಂತ ಕೇಳಿದಾಗ ಆಯೋಜಕರು ಹೇಳಿದ್ರು, ನಿಲ್ಲಿಸ್ಬಿಡ.
ಈ ನುಡಿಯೊಳಗಾಗಿ ನಡೆಯದಿದ್ದರೆ, ನುಡಿಯೊಳಗಾಗಿ ನಡೆಯದೇ ಇದ್ದಡೆ ಕೂಡಲ ಸಂಗಮ ದೇವನು ತೊಲಿವನಯ್ಯ, ಕೂಡಲ ಸಂಗಮ ದೇವನು ತೊಲಿವನಯ್ಯ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಧನ್ಯವಾದಗಳು.
ಬಸವಣ್ಣ ನುಡಿದಂತೆ ನಡೆದವನು, ನಡೆದಂತೆ ನುಡಿದವನು, ನಡೆನುಡಿಗಳೊಂದಾಗಿ ಜೋಡಿಸಿದ ಜೀವನದಿ ಕೂಡಲ ಸಂಗಯ್ಯನೋಳು ಸೇರಿ ಕೊಡವಿಯಳು ಬೆಳಗಿದನು ವರಬಕುತಿ ಜ್ಯೋತಿಯನು. ಎಲ್ಲರವ ನಮ್ಮಣ್ಣ ಕಲ್ಯಾಣ ಬಸವಣ್ಣ.
ಇರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಲಿಂಗ ಮೆಚ್ಚಿ ಬಹುದಹುದೆನಬೇಕು. ನುಡಿದರೆ ಲಿಂಗ ಮೆಚ್ಚಿ ಬಹುದಹುದೆನಬೇಕು.
ಇದು ಕೇವಲ ಮೂವತ್ತೆರಡು ವರ್ಷ ಮಾತ್ರ. ಆದರೆ ದೇಶದ ನಾಲ್ಕು ದಿಕ್ಕಿನಲ್ಲಿ ಶಂಕರಾಚಾರ್ಯರ ಪೀಠಗಳನ್ನು ಸ್ಥಾಪಿಸಿ ಹಿಂದೂ ಧರ್ಮ ಶಾಶ್ವತವಾಗಿ ನೆಲೆ ನಿಲ್ಲುವಂತಹ ಮಾಡಿದ ಕೀರ್ತಿ ನಮ್ಮ ಶಂಕರಾಚಾರ್ಯರಿಗೆ ಸಲ್ಲುತ್ತದೆ.
ಹಸಿವಿಗೆ ಅಂಬಲಿ ಮುದ್ದು, ಬಿಸಿಲಿಗೆ ಕೊಡೆ ಮುದ್ದು. ಹಸಿವಿಗೆ ಅಂಬಲಿ ಮುದ್ದು, ಬಿಸಿಲಿಗೆ ಕೊಡೆ ಮುದ್ದು, ಬಸಿರಲ್ಲಿ ಬಂದ ಕಂದ ಮುದ್ದು, ಬಸಿರಲ್ಲಿ ಬಂದ ಮಗ ಮುದ್ದು, ಲೋಕಕ್ಕೆ ಬಸವಣ್ಣನೇ ಮುದ್ದು ಸರ್ವಜ್ಞ ಅಂತ ಹೇಳಿ ಸರ್ವಜ್ಞ ಹೇಳ್ತಾನೆ.
ದಿಂದ ರಾಜರುಗಳು ರಾಜರುಗಳ ಹೆಸರು ಹಾಗೂ ಕನ್ನಡ ಸಾಹಿತ್ಯ ಅಜರಾಮರವಾಗಿದೆ ಅಂತಲೇ ಹೇಳ್ಬೋದು. ರಾಜರು ತಮ್ಮ ಮೆಚ್ಚಿನ ಕವಿಗಳಿಗೆ ದತ್ತಿ ನೀಡೋದು, ಬಿರುದುಗಳನ್ನು ಕೊಟ್ಟು ಗೌರವಿಸೋದು, ಅಧಿಕಾರ ಕೊಟ್ಟು ಮೇಲೆತ್ತಿದ್ರು ಅಂತಲೇ ಹೇಳ್ಬೋದು. ಪಂಪನಿಗೆ ಅರಿಕೇಸರಿ, ರನ್ನನಿಗೆ ಇಮ್ಮಡಿಯ ತೈಲಪ, ಹೊನ್ನನಿಗೆ ರಾಷ್ಟ್ರಕೂಟರ ಮೂರನೆಯ ಕೃಷ್ಣ, ಜನ್ನನಿಗೆ ಹೊಯ್ಸಳರ ಎರಡನೇ ಬಲ್ಲಾಳ, ಬಸವಣ್ಣನವರಿಗೆ ಬಿಜ್ಜಳ ರಾಜ. ಹೀಗೆಯೇ ಕವಿ ರಾಜರ ಆತ್ಮೀಯ ಸಂಬಂಧವನ್ನ ಬೆಳೆದುದನ್ನು ನಾವು ಇಲ್ಲಿ ಸ್ಮರಿಸಬಹುದು. ಹಾಗೆಯೇ ನಾನು ಇಲ್ಲಿ ಹೇಳಿದೆ ರಾಜರು ಮತ್ತು.
ಪುಟ್ಟಕ್ಕನ ಮಕ್ಕಳು ಅಂತ ಒಂದು ಎರಡು ವರ್ಷ ನಿರಂತರವಾಗಿ ಮೊದಲನೇ ಸ್ಥಾನದಲ್ಲಿ ಮೇಷ್ಟ್ರು ಪಾಠ ಸಿಕ್ಕಿದೆ. ನನ್ನಂಥ ದಡ್ಡನಿಗೆ ನಾನಲ್ಲಿ ಉಮಾಶ್ ಅವರಿಗೆ ಆ ಹೇಳ್ಕೊಡ್ತೀನಿ. ಈ ಥರದ್ದು ಇರಲಿ. ಏ ಯಾಕೆ ಹೇಳಿಕೊಟ್ಟೆ ಅಂದರೆ ಈ ವೇದಿಕೆ ಬಹಳ ದೊಡ್ಡದು. ಈ ನಾವು ಶಂಕರಾಚಾರ್ಯ ಬಗ್ಗೆ ಮಾತಾಡಲಿಕ್ಕೆಲ್ಲ ಸಿದ್ಧವಾಗಿ ಬಂದಿದೆ. ಇಲ್ಲಿ ದೊಡ್ಡ ದೊಡ್ಡ ಮಹನೀಯರು ಎಷ್ಟೊಂದು ಬಿಡಿಸಿ ಹೇಳಿದ್ದಾರೆ. ಮಾ ನಾವು ಒಳ್ಳೆ ಕೇಳಿದ್ರು ಸಹ ಮಾತಾಡೋದು ಇದಿಲ್ಲ. ಆದರೂ ಒಂದೇ ಒಂದೇ ಒಂದು ಮಾತು ಹೇಳಿ, ಯಾಕೆಂದ್ರೆ ನಮ್ಮ ಸುಬ್ರಹ್ಮಣ್ಯಂ ಅಂದರೆ ಅವರು ಬಾಲಸುಬ್ರಹ್ಮಣ್ಯಂ, ಆದ್ರೆ ಅವ್ರಿಗೆ ಇರೋದು ಬಾಲ ಅಲ್ಲ, ಕೋಡು ಕೋಡಿದೆ. ಯಾಕಂದ್ರೆ ಅಂತ ಸಾಧಕರು. ಅವರ ಸಂಗೀತ ಗಮಕ ನಾನು ಕೇಳಿ ಆನಂದಿಸಿದ್ದೀನಿ. ಸಂಗೀತ ಬಹಳ ದೊಡ್ಡದು. ಇಡೀ ವಿಶ್ವ ಕಂಡಂತ ಡಾಕ್ಟರ್ ಎಸ್ ಭೈರಪ್ಪನವರು ಮಂದ್ರ ಅಂತ ಸಂಗೀತದ ಬಗ್ಗೆನೇ ಒಂದು ಕಾದಂಬರಿ ಬರೀತಾರೆ. ಸಂಗೀತ ದೊಡ್ಡದು, ಗಮಕ ದೊಡ್ಡದು, ನೀವೆಲ್ಲ ಬಂದಿದ್ದೀರಿ. ಅದಕ್ಕೆ ಪಂಪ ಒಂದ್ ಕಡೆ ಹೇಳ್ತಾನೆ, ಛಲದೊಳ್ ದುರ್ಯೋಧನ್, ನನ್ನಿಯೊಳ್ ಇನತನಯಂ, ಗಂಡಿನೊಳ್ ಭೀಮಸೇನಂ, ಬಲದೊಳ್ ಮದ್ರೇಶನ್, ಅತ್ಯುನ್ನತಿಯೊಳ್ ಅಮರ ಸಿಂಧೋದ್ಭವಂ, ಶಾಪ ವಿದ್ಯಾಬಲದೊಳ್ ಕುಂಭೋದ್ಭವಂ, ಧರ್ಮದೊಳ್ ನಿರ್ಮಲ ಧರ್ಮಪುತ್ರಂ, ಸಾಹಸದೊಳ್ ಅರ್ಜುನಂ ಅಂತ. ಈ ರೀತಿ ಹಲವಾರು ಮಿತ್ರರನ್ನ ಕರೆಸಿ, ದೊಡ್ಡ ದೊಡ್ಡ ವಿದ್ವಾಂಸರನ್ನ ಕರೆಸಿ ಇಂಥ ಒಂದು ಅದ್ಭುತವಾದ ಪರಿಕಲ್ಪನೆ ಮಾಡಿದ್ದಾರೆ. ಇವರು ವಯಸ್ಸಿನಲ್ಲಿ ನನಗೆ ಕಿರಿಯರಿರ್ಬೋದನ, ಆದ್ರೆ ನೀವು ಕೂಡ ಈ ಕಾರ್ಯಕ್ರಮ ಮಾಡಿ ಆಚಾರ್ಯ ಸ್ಥಾನದಲ್ಲಿ ನಿಂತಿದ್ದೀರಿ. ಆ ಆಚಾರ್ಯರ ಒಂದು ಸದ್ಗುಣಗಳು ಎಲ್ಲವೂ ನಮ್ಮ ಸಮಾಜಕ್ಕೆ ಬರಲಿ ಅಂತ ಬರಲಿ. ಈ ಅವಕಾಶ ಕೊಟ್ಟಿದ್ದಕ್ಕೆ ನಾನು ತುಂಬಾ ತುಂಬಾ ಆಭಾರಿಯಾಗಿದ್ದೇನೆ ಗುರುಗಳೇ, ಆಭಾರಿಯಾಗಿದ್ದೇನೆ. ನಮಸ್ಕಾರ.